Hi guys, welcome to Rithu ASMR. ನಾವಿವತ್ತು ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿದ್ದೇವೆ. ನಾವಿಲ್ಲಿ ಒಂದು ಇವತ್ತು ಸ್ಪೆಷಲ್ ಆಗಿ ಇಲ್ಲಿ ನಾವು ಒಂದು ವಾರ ಆಯಿತು ಬಂದು, ಹಾಗೆ ಇವತ್ತೊಂದು ಇಲ್ಲಿ ಒಂದು ಮುದ್ದೆ ತಿನ್ನೋಣ ಅಂತ ನಾವೊಂದು ಪ್ಲ್ಯಾನ್ ಮಾಡಿದ್ದೇವೆ. ಹಾಗೆ ನಾವು ಇವತ್ತು ಮುದ್ದೆ ತಿಂತ ಇದ್ದೇವೆ. ನೀವು ಬನ್ನಿ ನಮ್ಮ ಜೊತೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಾಯ್ಸ್, ನೋಡಿ, ಈಗ ನಮಗೆ ಮುದ್ದೆ ಎಲ್ಲ ರೆಡಿಯಾಗಿದೆ. 10 ಮುದ್ದೆ ಉಂಟು ಇದರಲ್ಲಿ. ಈಗ ನನಗೆ ಎಷ್ಟು ತಿನ್ನಲಿಕ್ಕೆ ಆಗ್ತದೆ ನೋಡಬೇಕು. 10 ಮುದ್ದೆ ನೋಡುವಾಗಲೇ ಒಂದು ಆಸೆ ಆಗ್ತಾ ಉಂಟು ನನಗೆ. ಈಗ ಭಾಳ ಒಂದು ರೌಂಡ್ ರೌಂಡ್ ಉಂಟು. ಇಷ್ಟು ಹೇಗೆ ತಿನ್ನುವುದು ಅಂತ ನನಗೆ ಒಂದು ತಲೆಗೆ ಹೋಗ್ತಿಲ್ಲ. ಈಗ ಒಂದು ದಿನಕ್ಕೆ ಒಂದು ನಾಲ್ಕೈದಾದರೂ ತಿಂತಿದ್ದೇನೆ. ಈಗ 10 ಮುದ್ದೆ ಉಂಟಲ್ಲ, ಹಾಗೆ ನೋಡುವ ಎಷ್ಟು ತಿನ್ನಲಿಕ್ಕೆ ಆಗ್ತದೆ, ಹೇಗೆ ಆಗ್ತದೆ ಅಂತ ನೋಡುವ. ಗಾಯ್ಸ್, ನಾವೀಗ ಎರಡು ಮುದ್ದೆ ಹಾಕೊಂಡು ಬಂದ್ವಿ ಒಳಗಿಂದ. ಈಗ ಇಲ್ಲಿ ಯಾರಿಲ್ಲ, ಹಾಗೆ ಎಲ್ಲ ತಿನ್ನಲಿಕ್ಕೆ ಒಳ್ಳೆ ಪ್ರಶಾಂತವಾದ ಜಾಗ ಉಂಟು ಇಲ್ಲಿ. ಇದಕ್ಕೆ ಇವತ್ತು ಹೀರೆಕಾಯಿ ಸಾಂಬಾರು ಮಾಡಿದ್ದಾರೆ, ಹಾಗೆ ಈರುಳ್ಳಿ ಕಟ್ ಮಾಡಿದ್ದೇವೆ. ಮತ್ತು ಇದು ತೊಂಡೆಕಾಯಿ ಪಲ್ಯ ಉಂಟು, ಸ್ವಲ್ಪ ಖಾರ ಉಂಟು. ಮುದ್ದೆ ತಿನ್ನಲಿಕ್ಕೆ ಅಷ್ಟೇನು ಗೊತ್ತಿಲ್ಲ, ಆದರೂ ಸ್ವಲ್ಪ ನಾವು ಟ್ರೈ ಮಾಡ್ದು. ಮೊನ್ನೆಯಿಂದ ತಿಂತಿದ್ದೆ, ದಿನಕ್ಕೆ ಎರಡು ತಿಂತೇನೆ ನಾರ್ಮಲ್. ಇವತ್ತು ಎಷ್ಟು ತಿನ್ನಲಿಕ್ಕೆ ಆಗ್ತದೆ ನೋಡುವ. ಇವತ್ತೊಂದು ಎರಡು ಹಾಕೊಂಡು ಬಂದಿದ್ದೆ. ಈಗ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡೋಣ. ನಮ್ಮದು ಮುದ್ದೆ ತಿನ್ನುವ ಸ್ಟೈಲ್ ಎಲ್ಲ ಬೇರೆ ಇರ್ಬೋದು, ಆದರೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿ. ನಮಗೆ ಅಷ್ಟೇನು ಗೊತ್ತಿಲ್ಲ, ಸ್ಪೀಡ್ ತಿನ್ನಲಿಕ್ಕೆ ಆಗೋದಿಲ್ಲ. ಜಸ್ಟ್ ಟ್ರೈ ಮಾಡೋದು ಹಾಗೆ. ತಿನ್ನುವ, ಇನ್ನು ತಿನ್ನಕ್ಕೆ ಸ್ಟಾರ್ಟ್ ಮಾಡುವ. ಹೀಗೆ ಹೀಗೆ ಒಂದು ಕಲಿಸಿದ್ದಾರೆ ಇಲ್ಲಿ ಯಾರ. ಈಗ ಇದಕ್ಕೆ ಹತ್ಬೇಕಂತ ಹೀಗೆ ಹೀಗೆ ಇದು ಮಾಡಿ, ಮತ್ತು ಇದರಲ್ಲಿ ಇದು ಮಾಡಿ ತಿನ್ನಬೇಕು ಅಂತ ಹೇಳಿದ್ದಾರೆ. ನಮ್ಮದೆಲ್ಲ ಪೊಡಿ ಪೊಡಿ ಆಗ್ತದೆ ಮತ್ತೆ. ಈಗ ತಿಂತೇನೆ. ಒಳ್ಳೆ ಸ್ಟೈಲ್ ಉಂಟು. ಮುದ್ದೆ ಸೌಂಡ್ ಇಲ್ಲ ತಿನ್ನುವಾಗ, ಇವತ್ತು ಫ್ರೀ ಆಗಿದೆ. ಇದು ಸೌಂಡ್ ಫ್ರೀ, ಸೈಲೆನ್ಸಲ್ಲಿ ಹೋಗ್ತದೆ. ಮುದ್ದೆ ಒಂದು ಜೀವಕ್ಕೆ ಒಳ್ಳೇದು ಅಂತ ಹೇಳ್ತಾರೆ ಇಲ್ಲಿ. ಹಾಗೆ ನಾವು ತಿನ್ನೋದು ಸಂಪ ತಂಪ ಅಂತ. ಒಳ್ಳೇದಾಗ್ತದೆ, ತೊಂದರೆ ಇಲ್ಲ. ಹೀರೆಕಾಯಿ ಸೂಪರ್ ಆಗಿದೆ. ಇದು ಇಷ್ಟು ದೊಡ್ಡ ಪೀಸ್ ತಗೊಂಡು ಅದನ್ನು ಎರಡು ಮಾಡಿ ಹೀಗೆ ತಿನ್ನಬೇಕು ಅಂತ ಇಲ್ಲಿ ಕಲಿಸಿಕೊಟ್ಟಿದ್ದಾರೆ. ಹಾಗೆ ಮುದ್ದೆ ಸ್ವಲ್ಪ ಜೀವಕ್ಕೆ ಸೆಟ್ ಆಗ್ತದೆ, ತೊಂದರೆ ಇಲ್ಲ. ಈಗ ವೈಟ್ ರೈಸ್ ತಿಂದು ಸ್ವಲ್ಪ ಹೀಟ್ ಆಗ್ತದೆ ಬಾಡಿ. ಇದನ್ನು ಹೀಟ್ ಆಗಲ್ಲ, ಒಂದು ರೇಂಜಲ್ಲಿ ಇರ್ತದೆ.
ಮುದ್ದೆ ಜೊತೆ ಈರುಳ್ಳಿ ತಿಂದರೆ ಉಂಟಲ್ಲ, ಹೇಳ್ಬೇಕು ಅಂತಲ್ಲ, ಟೇಸ್ಟ್ ವೈಸ್. ಗೈಸ್, ಒಮ್ಮೊಮ್ಮೆ ಇದು ಜಗಿದು ಹೋಗ್ತದೆ, ಎಂತ ಅಂತ ಗೊತ್ತಾಗ್ತಲ್ಲ. ಹಾಗೆ ಇಲ್ಲೆಲ್ಲ ಹಿಡಿತದೆ ಬಾಯಲ್ಲಿ. ಇದಂದ್ರೆ ಇವತ್ತು ವೆಜ್ ಅಲ್ಲ, ನಮಗೆ ಇಲ್ಲಿ ಎಲ್ಲ ವೆಜ್ ಮಾಡುದು. ಇದಕ್ಕೆಲ್ಲ ನಾನ್ ವೆಜ್ ಸಾರು ಆಗಬೇಕು. ನಾನು ಕೂಡ ಒಂದು 10 ಮುದ್ದೆ ತಿನ್ಬೋದು, ಹಾಗೆ ಟೇಸ್ಟ್ ಇರ್ತದೆ ಅಂತ ನನಗೆ ಇಲ್ಲೆಲ್ಲ ಹೇಳಿದ್ದಾರೆ. ಇನ್ನೊಮ್ಮೆ ಹೊರಗೆ ಹೋಗಿ ಟ್ರೈ ಮಾಡಬೇಕು. ಇಲ್ಲಿ ಎಲ್ಲ ಇದು ನಾನ್ ವೆಜ್ ಅಲೌಡ್ ಇಲ್ಲ ಹಾಗೆ. ಮತ್ತೆ ನೋಡಿ, ಮುದ್ದೆ ಮುರಿಯೋದು ನಾನು ಹೇಗೆ ಅಂತ ನಿಮಗೆ ಈಗ ಕಲಿಸ್ತೇನೆ. ಹೀಗೆ ಮುದ್ದೆ ಇರ್ತದಲ್ಲ, ಅದನ್ನು ಹೀಗೆ ಮಾಡಿ ನನಗೆ ಕಲಿಸಿಕೊಟ್ಟದ್ದು ನಾನು ಹೇಳುದು, ಮತ್ತೆ ನಂಗೆ ಗೊತ್ತಿಲ್ಲ, ನಾನು ಈ ಊರಿನವನಲ್ಲ. ಹೀಗೆಲ್ಲ ಮಾಡಿ ಮುದ್ದೆ ಮುರಿದು ಹೀಗೆ ಮಾಡಿ. ಗೈಸ್, ತೊಂಡೆಕಾಯಿ ಪಲ್ಯ ಉಂಟು, ಅದರಿಂದ ಅದು ಸ್ವಲ್ಪ ಆಯ್ಕೊಂಡು ಬಂದು ಸ್ವಲ್ಪ ಜಾಸ್ತಿ ಆಯಿತು, ಅದೇ ತಿಂತಿದ್ದೇನೆ ಅದರಿಂದ. ನಮ್ದೀಗ 2 ಮುದ್ದೆ ತಿಂದಾಯ್ತು, ಇನ್ನು ನಾವು ಮೂರನೇ ತಗೊಳ್ಳುವ. ಮುದ್ದೆ ಜೊತೆ ತೊಂಡೆಕಾಯಿ ಪಲ್ಯ ಉಂಟಲ್ಲ, ಸಖತ್ತಾಗಿ ಹತ್ಕೊಂಡು. ನಮಗೆ ಮುದ್ದೆ ಮುರಿಯೋಕ್ಕೆ ಕಷ್ಟ ಆಗ್ತದೆ, ಯಾಕಂದ್ರೆ ಅದು ತುಂಬ ಮೆದು ಉಂಟು ಮುದ್ದೆ. ಇದಕ್ಕೆ ಒಂದು ಮೀನು ಫ್ರೈ ಇರ್ತಿದ್ರೆ ನಮ್ಮ ಮಂಗಳೂರಿನದ್ದು ಭಾಳ ಒಂದು ಟೇಸ್ಟೇ ಬೇರೆ ಇರ್ತದೆ. ಇನ್ನು ನನಗೆ ಮನೆಯಲ್ಲಿ ಕೂಡ ಮುದ್ದೆ ಮಾಡಲಿಕ್ಕೆ ಹಾಗೆ. 3 ಮುದ್ದೆ ತಿಂದಾಯ್ತು ಗಾಯ್ಸ್, ಇನ್ನು ನಾಲ್ಕನೇದೊಂದು ತಿನ್ನುವ, ಮತ್ತೆ ತಿನ್ಲಿಕ್ಕೆ ಆಗ್ತದೆ ನೋಡುವ. ಈಗ ಒಂದು ಮೂರನೇ ನಾಲ್ಕನೇದೊಂದು ತಿನ್ನುವ ಗಾಯ್ಸ್. ಇದು ನಾಲ್ಕನೇ ಮುದ್ದೆ ತಿಂದಿದ್ದೆ ಇವತ್ತು. ಈಗ ನೋಡುವ, ನಾಲ್ಕನೇ ಮುದ್ದೆ ತಿಂದಾದ್ಮೇಲೆ ಐದನೇದು ತಿನ್ಲಿಕ್ಕೆ ಆಗ್ತದೆ ನೋಡುವ. ಗಾಯ್ಸ್, ನಾವೀಗ ಐದನೇ ಮುದ್ದೆಯಲ್ಲಿ ಸ್ವಲ್ಪ ಇದು ಆಗ್ತಾ ಇದ್ದೇವೆ, ಅಂದ್ರೆ ಹೋಗ್ತಾ ಇಲ್ಲ, ಆದ್ರೂ ನಾವು ತಿಂದಿದ್ದೆ.
ಗಾಯ್ಸ್, ಐದು ಮುದ್ದೆ ತಿಂದಾಯ್ತು. ಐದು ಮುದ್ದೆ ನಾನು ಎಷ್ಟು ತಿಂತೇನೆ ಅಂತ ಗೊತ್ತೇ ಇರಲಿಲ್ಲ ನನಗೆ. ಈಗ ಇನ್ನು ಒಂದು ಮುದ್ದೆ ಆದರೂ ನನಗೆ ತಿನ್ಬೇಕು ಅಂತ ಒಂದು ಆರು ಮುದ್ದೆ ತಿನ್ನುವ ಒಂದು ಟ್ರೈ ಮಾಡುವಂತಿದ್ದೇನೆ. ಇನ್ನು ಈಗ ಒಂದು ಆರನೇ ಮುದ್ದೆ ತಗೊಳ್ತೇನೆ. ಇಲ್ಲಿ ಗಾಯ್ಸ್, ಗಾಯ್ಸ್, ಇದು ಆರನೇ ಮುದ್ದೆ. ನನಗೆ ಹೊಟ್ಟೆ ತುಂಬಿದೆ, ಆದರೂ ಒಂದು ತಿನ್ನುವ ಟ್ರೈ ಮಾಡುವ, ಆರು ಮುದ್ದೆ ಆಗ್ತದ ಅಂತ. ಭಾಳ ಒಳ್ಳೇದಾಗ್ತದೆ ಮುದ್ದೆ ಅಂತೂ. ರುಚಿ ಅಂದರೆ ರುಚಿ ಗೊತ್ತಾಗೋದಿಲ್ಲ, ಆದರೂ ಆರನೇ ಮುದ್ದೆ ಒಂದು ಬೇರೆ ರುಚಿ ಕೊಡ್ಬೋದು ನನಗೆ. ಈಗ ಆರನೇ ಮುದ್ದೆ ತಿನ್ನುವ ಗಾಯ್ಸ್, ಆರನೇ ಮುದ್ದೆ ನೋಡುವ. ಇದೊಂದು ಫಿನಿಶ್ ಆದರೆ ಒಂದು ದೊಡ್ಡ ಸ್ಟೋರಿ ಮುಗಿದಾಗೆ ಆಗ್ತದೆ. ಮುದ್ದೆ ಅಂತ ಅಲ್ಟಿಮೇಟ್ ಇವತ್ತು. ಮುದ್ದೆ ತಿನ್ನಲಿಕ್ಕೆ ಬರಲಿಲ್ಲ ನೋಡಿ. ಹೀಗೆ ತೆಗೆದೆ, ಹೀಗೆ ಮಾಡಿದೆ. ಅಲ್ಲಿ ಇಡೀ ಕೈಯಲ್ಲಿ ಸಾಂಬಾರುಂಟು, ಹಾಗೆ ಕಿಚಿ ಕಿಚಿ ಆಗ್ತುಂಟು. ಲಾಸ್ಟ್ ಒಂದು ಮುರಿಲಿಕ್ಕಿಲ್ಲ, ಇನ್ನು ಮುರಿಲಿಕ್ಕಿಲ್ಲ, ಮುರಿದದನ್ನು ತಿನ್ನುವುದಷ್ಟೇ. ಬಹಳ ಚಂದ ಆಯ್ತು. ಲಾಸ್ಟ್ ಇಲ್ಲಿಗೆ ಈಗ ಆರು ಮುದ್ದೆ ಮುಗೀತು. ಇನ್ನೊಂದು ಬಟ್ಟೆ ಗಾಡಿ ಮಾಡುವ. ಆರು ಮುದ್ದೆ ತಿಂದಾಯ್ತು. ಅಂದ್ರೆ ಇವತ್ತು ನಮಗೆ ವೆಜ್ ಸಾರು ಇದ್ದದಲ್ಲ, ಹಾಗೆ ಆರು ಮುದ್ದೆ ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಇನ್ನು ನೆಕ್ಸ್ಟ್ ನೋಡುವ ನಾನ್ ವೆಜ್ ಮುದ್ದೆಯಲ್ಲಿ ಎಷ್ಟು ತಿನ್ಲಿಕ್ಕೆ ಆಗ್ತದೆ ಅಂತ. ನೀವು ಒಂದು ನಿಮ್ಮ 100 ಲೈಕ್, ನೀವು 100 ಲೈಕ್ ಕೊಟ್ಟರೆ ನಾನು ಒಂದು ಮುದ್ದೆ ತಿಂತೇನೆ. ಹಾಗೆ 1000 ಲೈಕ್ ಬಂದರೆ ಅಂದರೆ 10 ಮುದ್ದೆ ಗ್ಯಾರಂಟಿ ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ ನಾನು, ನಿಮಗೋಸ್ಕರ ಮಾಡ್ತೇನೆ. ಮತ್ತೆ ನಾನು ಈಗ ಇಲ್ಲಿ ಆರು ಮುದ್ದೆ ತಿಂತೇನೆ. ನೀವಾದರೆ ನೀವು ಎಷ್ಟು ಮುದ್ದೆ ತಿಂತೀರಿ ಅಂತ ಒಂದು ಕಮೆಂಟ್ ಮಾಡಿ. ನೀವು ನೀವು ತಿನ್ನೋದಕ್ಕಿಂತ ನಾನು ಒಂದು ಜಾಸ್ತಿ ತಿನ್ನಕ್ಕೆ ಟ್ರೈ ಮಾಡ್ತೇನೆ, ನೋಡುವ. ಮತ್ತು ಇವತ್ತಿದ್ದು ವಿಡಿಯೋ ನಿಮಗೆ ಮೈಸೂರಲ್ಲಿ ಮಾಡಿದ ವಿಡಿಯೋ ಇಷ್ಟ ಆದಲ್ಲಿ ನಮಗೆ ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಕಮೆಂಟ್ ಅಂತೂ ಮರೀಲೇಬೇಡಿ, ಎಷ್ಟು ಮುದ್ದೆ ತಿನ್ನಬೇಕು ಮತ್ತು ನೀವು ಎಷ್ಟು ತಿಂತೀರಿ ಅಂತ. ನಮಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಚಾಲೆಂಜ್ ಮಾಡಬೇಕಂದ್ರೆ, ಬೇರೆ ಊರಿಗೆ ಹೋಗಿ ಯಾವ ರೀತಿ ಯಾವ ಫುಡ್ ತಿನ್ನಬೇಕು ಅಂತ ಒಂದು ನಮಗೆ ಚಾಲೆಂಜ್ ಮಾಡಿ. Okay, thank you.